ನಿಮ್ಮೆಲ್ಲರಿಗೆ ಯುಗಾದಿ ಹಬ್ಬದ ಶುಭಾಶಯಗಳು. ಎಲ್ಲರಿಗೆ ಯುಗಾದಿ ಹಬ್ಬದಂದೇ ಅಲ್ಲಮ ಪ್ರಭುದೇವರ ಜಯಂತಿಯೂ ಆಗಿರೋದ್ರಿಂದ ಅಲ್ಲಮ ಪ್ರಭುದೇವರ ಜಯಂತಿಯ ಶುಭಾಶಯಗಳು. ಯುಗಾದಿ ಹಬ್ಬ ಇದು ಭಾರತೀಯ ಪರಂಪರೆಯಲ್ಲಿ ಯುಗಾದಿ ಎಂಬುದಾಗಿ ಹೇಳಿದರೆ ಯುಗ, ಆದಿ ಅಂದರೆ ಆರಂಭ, ಮೊದಲು, ಯುಗದ ಆರಂಭ. ಯುಗಾದಿ ಎಂಬುದಾಗಿ ಹೇಳಿದರೆ ಯುಗದ ಆರಂಭ ಅಂದರೆ ವರ್ಷದ ಆರಂಭದ ದಿನ, ಯುಗದ ಆರಂಭದ ದಿನವೂ ಹೌದು, ವರ್ಷದ ಆರಂಭದ ದಿನವೂ ಹೌದು. ಯುಗಗಳು ನಾಲ್ಕು. ಇದು ಪುರಾಣ ಕಥೆಗಳು. ಕೃತಯುಗ, ತ್ರೇತಾಯುಗ, ದ್ವಾಪರಯುಗ, ಕಲಿಯುಗ. ನಾವು ಇರುವುದು ಈಗ ಕಲಿಯುಗ. ಕಲಿಯುಗದಲ್ಲಿ ಇಸ್ವಿ ಎಷ್ಟು? ಎರಡು ಸಾವಿರದ ಇಪ್ಪತ್ತ ಐದು. ಯುಗಾದಿ ಹಬ್ಬ. ಯುಗಾದಿ ಹಬ್ಬವನ್ನು ಭಾರತೀಯರು ಯಾವ ರೀತಿಯಲ್ಲಿ ಆಚರಿಸ್ತಾರೆ? ವಿಶೇಷವಾಗಿ ನಮ್ಮ ಎಲ್ಲ ಹಬ್ಬಗಳು ಪ್ರಕೃತಿ ಜೊತೆಗೆ ಸಂಬಂಧವನ್ನು ಇಟ್ಟುಕೊಂಡಿದ್ದಾವೆ. ಪ್ರಕೃತಿ ಈಗ ಚೈತ್ರ ಮಾಸ ಆರಂಭ. ಚೈತ್ರ ಮಾಸ ಆರಂಭವಾಗಿರುವುದರಿಂದ ಪ್ರಕೃತಿಯಲ್ಲಿ ಎಲ್ಲಿ ನೋಡಿದರೂ ಕೂಡ ಎಲ್ಲ ಗಿಡ ಮರಗಳು ಎಲೆಗಳು ಚಿಗುರಿ ಹಸಿರು ತುಂಬಿ ಎಲೆ, ಹೂವು, ಕಾಯಿ, ಹಣ್ಣು ಇವುಗಳೆಲ್ಲವೂ ಕೂಡ ಫಲಭರಿತವಾಗಿ ಸಮೃದ್ಧವಾಗಿ ಕಾಣಬರ್ತಾ ಇರ್ತವೆ. ಮಾವಿನ ಫಸಲು ಬಂದಿರ್ತದೆ, ಹಲಸಿನ ಹಣ್ಣಿನ ಫಸಲು ಬಂದಿರ್ತದೆ, ಕಿತ್ತಳೆ ಹಣ್ಣು, ದ್ರಾಕ್ಷಿ ಹಣ್ಣು, ಹೀಗೆ ಹೇಳ್ತಾ ಹೋದರೆ ಚಿಕ್ಕು ಅಂದರೆ ಸಪೋಟ, ಅನೇಕ ಹಣ್ಣುಗಳು, ಹೀಗೆ ಇವೆಲ್ಲವೂ ಕೂಡ ಮನುಷ್ಯನಿಗೆ ಎಷ್ಟಲ್ಲದೆ ಸುಗ್ಗಿ, ರೈತರ ಸುಗ್ಗಿ ಆರಂಭವಾಗಿ ಎಲ್ಲ ಅನೇಕ ಕಾಳುಗಳು, ದ್ವಿದಳ ಧಾನ್ಯಗಳು, ಏಕದಳ ಧಾನ್ಯಗಳು, ಭತ್ತ, ಗೋಧಿ, ರಾಗಿ, ಜೋಳ, ಕಡಲೆಕಾಯಿ, ಕಡಲೆ, ಹೆಸರು, ಉದ್ದು, ಹೀಗೆ ಅನೇಕ ಧಾನ್ಯಗಳನ್ನು ಕೂಡ ರೈತರು ತಮ್ಮ ಭೂಮಿಯಲ್ಲಿ ಫಸಲನ್ನು ಬೆಳೆದಿರ್ತಾರೆ. ಇವೆಲ್ಲವೂ ಕೂಡ ಪ್ರಕೃತಿ ನಮಗೆ ಸಮೃದ್ಧವಾಗಿ ಕೊಟ್ಟಂಥ ಕಾಲದೊಳಗೆ ಪ್ರಕೃತಿ ನಗನಗ್ತಾ ಇರ್ತದೆ. ಆ ನಗನಗ್ತಾ ಇರ್ತಕ್ಕಂಥ ಪ್ರಕೃತಿಯನ್ನು ನೋಡಿದಾಗ, ಸಮೃದ್ಧಿ ನಮ್ಮ ಜೀವನದಲ್ಲಿ ಆಗಮಿಸಿದಾಗ ಮನುಷ್ಯನಿಗೆ ಬಹಳ ಸಂತೋಷ, ಆನಂದ, ಸಮೃದ್ಧಿ ಕುಟುಂಬದಲ್ಲಿ, ಸಂಬಂಧಗಳಲ್ಲಿ, ಗೆಳೆಯರಲ್ಲಿ, ಅಕ್ಕಪಕ್ಕದವರಲ್ಲಿ, ಊರಿನ ಜನಸಮುದಾಯದಲ್ಲಿ, ನಾಡಿನ ದೇಶದ ಪ್ರತಿಯೊಬ್ಬರ ಜೊತೆಯಲ್ಲಿ ಅನ್ಯೋನ್ಯವಾದ ಸುಮಧುರವಾದ ಸಂಬಂಧವನ್ನು ಇಟ್ಟುಕೊಂಡು ನಾವೆಲ್ಲರೂ ಕೂಡ ಈ ಯುಗಾದಿ ಹಬ್ಬವನ್ನು ಆಚರಿಸ್ತೇವೆ. ಯುಗಾದಿ ಹಬ್ಬವನ್ನು ಯಾವ ರೀತಿಯಾಗಿ ಆಚರಿಸ್ತೇವೆ ಎಂಬುದಾಗಿ ಹೇಳಿದರೆ ಬೇವು ಬೆಲ್ಲ. ಬೇವು ಅಂದ್ರೇನು? ಬೇವಿನ ಹೂವುಗಳು. ಬೇವಿನ ಹೂವುಗಳು ಇವಾಗ ನಮಗೆ ಬೇಕಾದಷ್ಟು ಬೇವಿನ ಮರದಲ್ಲಿ ಕಾಣಬರ್ತಾ ಇರ್ತದೆ. ಆ ಬೇವಿನ ಹೂವನ್ನು ಯುಗಾದಿ ಹಬ್ಬದ ದಿವಸ ಎಲ್ಲರೂ ಸ್ನಾನ ಪೂಜಾದಿಗಳನ್ನು ಮುಗಿಸಿ ಯಾವುದೇ ಪ್ರಸಾದವನ್ನು ಸ್ವೀಕಾರ ಮಾಡುವುದಕ್ಕೆ ಮುಂಚೆ ಬೇವು ಬೆಲ್ಲವನ್ನು ಸ್ವೀಕಾರ ಮಾಡ್ತಾರೆ. ಬೇವು ಅಂದ್ರೇನು? ಕಹಿ. ಬೆಲ್ಲ ಅಂದ್ರೇನು? ಸಿಹಿ. ಬೇವು ಅಂದರೆ ಏನು? ಬೇವಿನ ಸೊಪ್ಪು ತಿಂತೀರಾ? ಇಲ್ಲ, ಬೇವಿನ ಹೂವುಗಳು. ಬೇವಿನ ಹೂವುಗಳನ್ನು ಮತ್ತೆ ಯಾವುದ್ರ ಜೊತೆಯಲ್ಲಿ ತಿಂತಾರೆ? ಕಡಲೆ. ಕಡಲೆ ಅಂದರೆ ಪುಟಾಣಿ ಅಂತಾರಲ್ಲ ಅದು, ಅದನ್ನು ಪುಡಿ ಮಾಡಿ ಬೆಲ್ಲ, ಏಲಕ್ಕಿ, ತೆಂಗಿನಕಾಯಿ, ಹಸಿ ಕೊಬ್ಬರಿ ಅಥವಾ ಒಣ ಕೊಬ್ಬರಿ ಅಥವಾ ಲವಂಗ ಇವೆಲ್ಲವನ್ನು ಮಿಶ್ರಣ ಮಾಡಿ ಅದನ್ನು ದೇವ್ರ ಮುಂದೆ, ಪೂಜಾದಿಗಳ ಮುಂದೆ, ಶಿವನ ಮುಂದೆ ಎಡೆ ಇಟ್ಟು ಆ ಪ್ರಸಾದವನ್ನು ಮೊದಲು ನೈವೇದ್ಯವಾಗಿ ಶಿವನಿಗೆ ಕೊಟ್ಟು ನಂತರ ಮನೆಯ ಹಿರಿಯರಿಗೆ, ಗುರುಗಳಿಗೆ, ತಂದೆ ತಾಯಿಗಳಿಗೆ, ಬಂಧುಗಳಿಗೆ, ಗೆಳೆಯರುಗಳಿಗೆ, ಪುಟ್ಟ ಪುಟ್ಟ ಮಕ್ಕಳುಗಳಿಗೆ ಎಲ್ಲರಿಗೆ ಪ್ರಸಾದವನ್ನು ಸ್ವೀಕಾರ ಮಾಡಿ ತಗೊಳ್ರಪ್ಪ, ಬೇವು ಬೆಲ್ಲ ಜೀವನದೊಳಗೆ ಸಿಹಿ ಮತ್ತು ಕಹಿಯನ್ನು ಸಮಭಾವದಲ್ಲಿ ನಾವು ಸ್ವೀಕಾರ ಮಾಡೋಣ. ನೋಡಿ ಹೇಗಿದೆ ಬದುಕಿನಲ್ಲಿ ಸುಖವೂ ಇದೆ, ದುಃಖವೂ ಇದೆ, ಹಾಗೆ ಸಿಹಿಯೂ ಇದೆ, ಕಹಿಯೂ ಇದೆ. ಜೀವನದಲ್ಲಿ ಏನೇ ಬರಲಿ ನಾವು ಈ ಬೇವು ಬೆಲ್ಲದಂತೆ ಸಿಹಿ ಮತ್ತು ಕಹಿಯನ್ನು ಸಮಾನ ಭಾವದಲ್ಲಿ, ಸಮಚಿತ್ತದಲ್ಲಿ ನಾವು ಸ್ವೀಕಾರ ಮಾಡಬೇಕು ಎಂಬುದಾಗಿ ಆ ಪ್ರಸಾದವನ್ನು ಮೊದಲು ಸ್ವೀಕಾರ ಮಾಡ್ತೇವೆ. ಇದಾಯಿತು. ಆದರೆ ಇಷ್ಟಕ್ಕೆ ಉಳಿಯೋದಿಲ್ಲ ಬೇವಿನ ಮಹತ್ವ. ಬೇವಿನ ಬಗ್ಗೆ ಕವಿಗಳು ಮತ್ತು ಅನೇಕ ವಚನಕಾರರು ಬೇವನ್ನು ಕಡಿಮೆ ಮಾಡಿ ಮಾವನ್ನು ಹೆಚ್ಚು ಮಾಡಿ ಹೊಗಳಿರೋದುಂಟು. ಮಾವಿನ ಹಣ್ಣಿನ ಮಹತ್ವ ಮಾವಿನ ಹಣ್ಣಿಗೆ, ಬೇವಿನ ಮಹತ್ವ ಬೇವಿಗೆ. ಇದರಲ್ಲಿ ಯಾವುದೂ ಕಡಿಮೆ ಅಲ್ಲ, ಯಾವುದೂ ಹೆಚ್ಚಲ್ಲ. ಆದರೆ ಕವಿಗಳು ಮತ್ತು ವಚನಕಾರರು ಇದರಲ್ಲಿ ಏನು ಮಾಡ್ತಾರೆ, ಬೇವನ್ನು ಕಡಿಮೆ ಮಾಡಿ ಮಾವನ್ನು ಹೆಚ್ಚು ಮಾಡಿ ಚಿತ್ರಿಸಿರ್ತಕ್ಕಂಥದ್ದು ಉಂಟು. ಏನಪ್ಪ ಒಂದು ದೃಷ್ಟಾಂತ ಕೊಡ್ತಾರೆ. ಬೇವಂ ಮೆಚ್ಚಿದ ಕಾಗೆಗೆ ಮಾವು ಇಳಿದಪ್ಪಂತೆ. ಕಾಗೆ ಬೇವಿನ ಹಣ್ಣನ್ನು ತಿಂತದೆ, ಮಾವಿನ ಹಣ್ಣನ್ನು ತಿನ್ನಲ್ಲ. ಕಾಗೆಗೇನು ಗೊತ್ತು ಮಾವಿನ ಹಣ್ಣಿನ ಮಧುರ. ಹೀಗೆ ಆ ಕಾಗೆಯನ್ನು ಅದಕ್ಕೆ ಮಾವಿನ ಹಣ್ಣಿನ ಮಹತ್ವ ಗೊತ್ತಿಲ್ಲ, ಅದು ಬರೀ ಬೇವಿನ ಹಣ್ಣಿನ ಮಹತ್ವ ಅಷ್ಟೇ ಗೊತ್ತದೆ, ಬೇವಿನ ಹಣ್ಣನ್ನು ತಿಂತದೆ ಅಂತೇಳಿ ಆ ಕಾಗೆಯನ್ನು ಮತ್ತು ಬೇವಿನ ಹಣ್ಣನ್ನು ಜರಿಯೋದನ್ನು ನೋಡ್ತೇವೆ. ಅಷ್ಟೇ ಅಲ್ಲ, ಕೋಗಿಲೆ ಮಾವಿನ ಮರದಲ್ಲಿ ಕೂತು ಕುಹು ಕುಹು ಕೂಗ್ತದೆ. ಸೊ ಹೀಗಾಗಿ ಕೋಗಿಲೆಯ ದನಿಗೂ ಮಾವಿನ ಮರಕ್ಕೂ ಎತ್ತಣ ಮಾಮರ ಎತ್ತಣ ಕೋಗಿಲೆ ಎತ್ತಣಿಂದ ಎತ್ತ ಸಂಬಂಧವಯ್ಯ ಅಲ್ಲಮ ಪ್ರಭುದರು ಹೇಳ್ತಾರೆ. ಹಾಗೆ ಬೇವಿನ ಮರಕ್ಕೂ ಕಾಗೆಗೂ ನಂಟನ್ನು ಸಂಬಂಧವನ್ನು ಏರ್ಪಡಿಸ್ತಾರೆ. ಇರಲಿ, ಈಗೆಲ್ಲ ಇರಲಿ. ಆದರೆ ಮಾವು ಊಟಕ್ಕೆ, ಮತ್ತೊಂದಕ್ಕೆ, ಉಪ್ಪಿನಕಾಯಿಗೆ ಮತ್ತು ಅನೇಕ ಅಡಿಗೆ ಮಾಡ್ತಕ್ಕಂಥ ಮತ್ತು ಸಿಹೀಕರಣೆಗೆ ಎಲ್ಲಕ್ಕೂ ಹೋಳಿಗೆ ಮತ್ತು ಸೀಕರಣೆಗೆ ಮಾವಿನ ಹಣ್ಣು ಮಹತ್ವ ಭಾಳ ಮಧುರ ಮತ್ತು ಸ್ವಾದ. ಆದರೆ ಬೇವಿದೆಯಲ್ಲ, ಮಾವಿನ ಹಣ್ಣಿಗಿಂತಲೂ ಒಂದು ಕೈ ಮೇಲೆ ಅಂತ ಹೇಳ್ಬೋದು, ಅದು ಕಹಿ ಇರ್ಬೋದು. ಆದರೆ ಮನುಷ್ಯನಿಗೆ ಏನು ಶುಗರ್ ಬರ್ತದಲ್ಲ, ಮನುಷ್ಯನಿಗೆ ಏನೇನು ಹಲ್ಲು ನೋವು ಉಳ್ಕಲ್ಲು ಇವೆಲ್ಲ ಬರ್ತವಲ್ಲ, ಮನುಷ್ಯನಿಗೆ ಏನೇನು ಕಾಯಿಲೆ ರೋಗಾದಿಗಳು ಬರ್ತವಲ್ಲ, ಎಲ್ಲ ರೋಗಾದಿಗಳನ್ನು ನಿರ್ಮೂಲನೆ ಮಾಡುವುದು ಬೇವು.
ಜನರು ಬೇವು ಕಹಿ ಅಂತೇಳಿ ಅದನ್ನು ದೂರ ಇಟ್ಬಿಡ್ತಾರೆ. ಅಂದರೆ ಜೀವನದಲ್ಲಿ ಜನರಿಗೆ ದುಃಖ ಬೇಡ, ನಮ್ಗೆ ಯಾವಾಗಲೂ ನಗು ಬೇಕು, ಸಂತೋಷ ಬೇಕು ಅಂತಾರೆ. ಆದರೆ ಯುಗಾದಿ ಹಬ್ಬವನ್ನು ಆಚರಿಸ್ತಕ್ಕಂಥ ಸಂದರ್ಭದೊಳಗೆ ಕಹಿ ಮತ್ತು ಸಿಹಿಯನ್ನು ಸಮಭಾವದೊಳಗೆ, ಸಮಾನ ಭಾವದಲ್ಲಿ, ಸಮಚಿತ್ತದಲ್ಲಿ, ಸಮಾಧಾನ ಸ್ಥಿತಿಯಲ್ಲಿ ಸ್ವೀಕಾರ ಮಾಡಬೇಕು ಅನ್ನತಕ್ಕಂಥ ವಿಚಾರವನ್ನು ಯುಗಾದಿ ಹಬ್ಬದ ದಿವಸ ಬೇವು ಬೆಲ್ಲವನ್ನು ಸ್ವೀಕಾರ ಮಾಡುವುದರ ಮೂಲಕ ಇದನ್ನು ಆಚರಿಸಲಾಗ್ತಕ್ಕಂಥದ್ದನ್ನು ಕಾಣ್ತೇವೆ. ಈ ಬೇವನ್ನು ಯಾಕೆ ಕೊಡ್ತಾರೆ ಅಂತೇಳಿದರೆ, ಈ ಬೇವನ್ನು ತಿಂದರೆ, ಬೇವಿನ ಹೂಗಳನ್ನು ತಿಂದರೆ ನಮ್ಮ ಏನು ಆರೋಗ್ಯ ಹೋಗಿರ್ತದಲ್ಲ, ಉದಾಹರಣೆಗೆ ಸಕ್ಕರೆ ರೋಗ ಮತ್ತು ಹೃದ್ರೋಗ, ಇನ್ನೂ ಅನೇಕ ರೋಗಗಳು, ಮತ್ತು ಅನಿಮಿಕ್, ಆಮೇಲೆ ಹಲ್ಲು ನೋವು, ಹುಳುಕಲ್ಲು, ಇನ್ನೂ ಅನೇಕ ರೀ ಮನುಷ್ಯನಿಗೆ ಏನೇನು ಅನಾರೋಗ್ಯಗಳು ಬರ್ತವೆ, ಚರ್ಮ ರೋಗದಿಂದ ಹಿಡಿದು ಎಲ್ಲ ಅನಾರೋಗ್ಯಗಳನ್ನು ಧೂಳಿಪಟ ಮಾಡ್ತಕ್ಕಂಥ ಶಕ್ತಿ ಬೇವಿಗಿದೆ. ಆದರೆ ಮನುಷ್ಯ ಅದನ್ನು ಯಾರು ಕಂಡ್ಕೊಂಡಿರ್ತಾರೆ? ನಮ್ಮಂಥ ಗುರುಗಳು ಕಂಡ್ಕೊಂಡಿರ್ತಾರೆ. ಜನಸಾಮಾನ್ಯರಿಗೆ ಅದು ಗೊತ್ತಿಲ್ಲ. ಬೇವು ಮತ್ತು ಬೆಲ್ಲವನ್ನು ಕೊಟ್ಟಂಥ ಸಂದರ್ಭದೊಳಗೆ ಈಗಾಗಲೇ ಹೇಳಿದ್ನಲ್ಲ, ಕಡಲೆಯನ್ನು ಹಿಟ್ಟು ಮಾಡಿ ಗ್ರೈಂಡಲ್ಲಿ ಮಿಕ್ಸಿಲಿ ತಿರುಗಿ ಅದಕ್ಕೆ ಬೆಲ್ಲವನ್ನು ಪುಡಿ ಮಾಡಿ ಏಲಕ್ಕಿ ಹಾಕಿ ಮತ್ತು ಲವಂಗ ಪುಡಿ ಮಾಡಿ ಹಾಕಿ ಮತ್ತು ಅದಕ್ಕೆ ಹಸಿ ಕೊಬ್ಬರಿ ಅಥವಾ ತೆಂಗಿನಕಾಯಿಯನ್ನು ತುರಿದು ಅದಕ್ಕೆ ಒಣ ಕೊಬ್ಬರಿಯನ್ನು ತುರಿದು ಅದಕ್ಕೆ ಹಾಕಿ ಮಿಶ್ರಣ ಮಾಡಿ ಮತ್ತು ಅದಕ್ಕೆ ಕೊನೆಯಲ್ಲಿ ಬೇವಿನ ಹೂವನ್ನು ಸೇರಿಸಿ ಪ್ರಸಾದವಾಗಿ ಎಲ್ಲರೂ ಕೊಡೋದುಂಟು. ಅನೇಕರು ಏನು ಮಾಡ್ತಾರೆ, ಹಂಗೆ ಕೊಟ್ಟಾಗ ಬೇವಿನ ಹೂವು ಕಹಿ ಅಂತೇಳಿ ಬೇವಿನ ಹೂವನ್ನು ತೆಗೆದಿಟ್ಬಿಟ್ಟು ಉಳಿದದನ್ನು ಅಷ್ಟೇ ತಿಂತಾರೆ. ಹಂಗೆ ಮಾಡಬಾರ್ದು. ಬೇವಿನ ಹೂವು ಕಹಿ ಇರ್ಬೋದು, ಆದರೆ ಬೇವಿನ ಹೂವು ಅಧರಕ್ಕೆ ಕಹಿ, ಉದರಕ್ಕೆ ಸಿಹಿ. ಬೆಲ್ಲ ಏನಿದೆ ಬೇವು ಹಂಗಲ್ಲ, ಅದರಕ್ಕೆ ಕಹಿಯಾಗಿ ಕಾಣ್ಬೋದು, ಉದರಕ್ಕೆ ಇಡೀ ಆರೋಗ್ಯಕ್ಕೆ ಅದು ಬಹಳ ಮಧುರ ಮತ್ತು ಶ್ರೇಷ್ಠ ಆರೋಗ್ಯ. ಇದನ್ನು ಯುಗಾದಿ ಹಬ್ಬದ ದಿವಸ ನಾವೆಲ್ಲ ತಿಳ್ಕೊಂಡು ನಾವೆಲ್ಲರೂ ಕೂಡ ಬೇವು ಮತ್ತು ಬೆಲ್ಲ ಎರಡನ್ನೂ ಸ್ವೀಕಾರ ಮಾಡೋಣ. ಬೇವಿನ ಹೂವನ್ನು ತೆಗೆದಿಡೋದು ಬೇಡ. ಬೇವು ಹೂವು ಮತ್ತು ಎಲ್ಲವನ್ನು ಸಮೇತವಾಗಿ ಬೇವು ಬೆಲ್ಲದ ಜೊತೆ ಎಲ್ಲರೂ ಸ್ವೀಕಾರ ಮಾಡಬೇಕು. ಎಲ್ಲರ ಬದುಕಿನಲ್ಲಿ ಶ್ರೇಯಸ್ಸು, ಅಭಿವೃದ್ಧಿ, ಸಮೃದ್ಧಿಯನ್ನು ಮತ್ತು ಎಲ್ಲ ಸಂಬಂಧಗಳನ್ನು, ಅಂದರೆ ಗೆಳೆಯ ಗೆಳತಿ, ತಂದೆ ತಾಯಿ, ಬಂಧು ಬಳಗ, ನೆಂಟರು ಇಷ್ಟರು, ಹೀಗೆ ಇಡೀ ಎಲ್ಲ ಜನಸಮುದಾಯ, ನಾಡು, ರಾಷ್ಟ್ರ, ಎಲ್ಲರ ಸಮುದಾಯದ ಪ್ರೀತಿ ಸೌಹಾರ್ದವನ್ನು ನಾವೆಲ್ಲ ಪಡ್ಕೊಂಡು ಸಂತೋಷವಾಗಿ ಜೀವನವನ್ನು ಆರಂಭ ಮಾಡೋಣ, ಅದನ್ನು ಮುಂದುವರಿಸೋಣ ಸಮೃದ್ಧಿಯಾಗಿ ಎಂಬುದಾಗಿ ಹೇಳಿ ಈ ಸಂಚಿಕೆಯನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತೇನೆ. ನೀವು ನಮಗೆ ಮೌಲಿಕವಾದ ಸಬ್ಸ್ಕ್ರೈಬರ್, ವ್ಯಾಲ್ಯೂಬಲ್ ಸಬ್ಸ್ಕ್ರೈಬರ್. ನೀವಾಗಲೇ ಸಬ್ಸ್ಕ್ರೈಬ್ ಮಾಡಿರ್ಬೋದು, ಮಾಡಿಲ್ಲದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಅಲ್ಲಿ ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನನ್ನು ಒತ್ತಿ. ನಿಮ್ಮ ವಾಟ್ಸಪ್ಪಲ್ಲಿ ಅನೇಕರ ನಂಬರ್ಗಳಿರುತ್ತೆ, ಕನಿಷ್ಠ ಹತ್ತು ಜನಕ್ಕೆ ಈ ವಿಡಿಯೋಗಳನ್ನು ನೀವು ಕಳುಹಿಸಿ.
ಹಲ್ಲು ನೋವು, ಹುಳುಕು ಹಲ್ಲು, ಹಲ್ಲು ಒಸಡಿನಲ್ಲಿ ರಕ್ತಸ್ರಾವ ಗುಣವಾಗಲು ಶಿವ ದಂತಕಾಂತಿಯನ್ನು ಉಪಯೋಗಿಸಿರಿ.